ಅಲ್ಲದೆ ಪಿಂಡಕ್ಕೆ ನೆಲೆ ಆಶ್ರಯವಿಲ್ಲ. ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ಹರ್ಷ ವಿಷಯದಿಗಳೆಲ್ಲ ಒಂದೇ.
ಅರವಿಂದನ ಇದ್ರ ಬರ್ರಿ, ಮರ ತಗೊಂಡು ಬಂದಾರ ಬರ್ರಿ.
ಏನನೋದಿ ಏನು ಕೇಳಿ ಏನು ಫಲ. ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮಧ್ವಂ ಆತ್ಮಜೀವ ಸಮಾಯುಕ್ತ ವರ್ಣನಾಂ ಕಿಂಪುರಜನ ಎಂಬುದಾಗಿ ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಅಂತ ಹೇಳಿದ್ರು ಅವ್ರು.
ಸಾಲ ಬೇರೆ
ಕರ್ಣ ಅಂದ್ರೆ ನಿಮ್ಮ ಮಹಾಭಾರತದಾಗ ಬರ್ತದೆ, ಕರ್ಣಮ್ಮ ಕಿವಿ ಕುಂತಿದ್ದೀನಿ ಕಿವಿದ್ ಹುಟ್ಟ್ಯಾನ ಅಂತ ಹೇಳಿ ಬರ್ತದ ಅದು. ಅದು ಪುರಾಣ ಬಕ್ಕಳದಾಗ ಇರ್ಲಿ ಅದು. ಅಂದ್ರೆ ಹಿಂಗ್ ಕಿವ್ಯಾಗ ಯಾರ ಹುಡ್ತಾರೇನೋ ಅಂತ ಬಸವಣ್ಣವ್ರು ಕೇಳ್ಯಾರ. ಕೆಲವೊಬ್ರು ತಲೆ ಹುಟ್ಟ್ಯಾರ ಅಂತ ಹೇಳ್ತಾರ, ಗಂಟ್ಲಾಗ ಹುಟ್ಟ್ಯಾರ ಅಂತ ಹೇಳ್ತಾರ, ತಂದೆ ಇಲ್ಲದೆ ಹುಟ್ಟ್ಯಾರ ಅಂತ ಹೇಳ್ತಾರ, ತಾಯಿ ಇಲ್ಲದೆ ಹುಟ್ಟ್ಯಾರ ಅಂತ ಹೇಳ್ತಾರ. ಇದೆಲ್ಲ ಸುಮ್ಮನೆ ಕಪ್ಪು ಕಲ್ಪಿತ. ಇವು ಹ್ಯಾಂಗಂದ್ರ ಯಾರ್ದವ್ರ ಕಾರ್ಬಾರ್ ನಡೀತಿತ್ತು. ಮನು ಸೃಷ್ಟಿ ಎಂಬ ಏನ್ ಮಾಡಿನವ, ಹೆಣ್ಣಿಂದ ಒಂದ್ ಜಾತಿ, ಇದು ಹೆಣ್ಣು ಕೀಳು ಜಾತಿ, ಇದು ಕೀಳು ಮಟ್ಟದು, ಇದು ಒಂದು ಕೆಲಸ ಮಾಡೋದೊಂದು ಯಂತ್ರ, ಮಕ್ಕಳು ಹಡ್ಯೋದೊಂದು ಮಷೀನ್ ಅಂತೇಳಿ ಹಿಂಗ್ ತಿಳು ಹೆಣ್ಮಕ್ಳು ಉದ್ಧಾರ ಆಗ್ಬೇಕಂದ್ರ ಅವ್ರದ್ದು 60-84 ಲಕ್ಷ ಇವನಿಗೆ ತಿರುಗಿ ಪುನಃ ಗಂಡಸ ಹುಟ್ಟಿದ್ಮೇಲೆ ಆವಾಗ ಅವ್ರಿಗೆ ಮೋಕ್ಷ ಬರ್ತದೆ ಅಂತೇಳಿ ಅವ್ರು ಹೇಳಿದ್ರು. ಯಾರು ವೇದಾಂತಿಗಳು. ಬಸವಣ್ಣವ್ರು ಹಾಂಗ್ ಹೇಳಿಲ್ಲ ಅವರು. ಹೆಣ್ಣೊಂದು ಜಾತಿ ಗಂಡೊಂದು ಜಾತಿ ಅಲ್ಲ, ಎರಡು ಒಂದೇ ಅದ, ಒಳಗ್ ಸುಳಿಯೋ ಆತ್ಮ ಒಂದೇ ಅದ. ಮಲೆ ಮೂಡಿ ಬಂದರೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿಯೋ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅಂತ ಹೇಳಿದ್ರು ನಮ್ಮ ಶರಣರು. ಹೆಣ್ಣಿನೂ ಇದ್ದಿದ್ದು ಅದೇ ಅದ, ಗಂಡಿನೂ ಇದ್ದಿದ್ದು ಅದೇ ಅದ. ನೀವು ವಿಚಾರ ಮಾಡ್ರಿ, ಒಂದ್ ಸ್ವಲ್ಪ ಸೂಕ್ಷ್ಮ ನೋಡಿ, ಒಂದ್ ಸ್ವಲ್ಪ ವ್ಯತ್ಯಾಸ ಕಾಣ್ಬೋದು ನಿಮಗೆ, ನೋಡಕ್ ವ್ಯತ್ಯಾಸ ಕಾಣ, ಅದ್ರ ಒಳಗಿನ ಆತ್ಮ ಒಂದೇ ಅದ, ಅದ್ರೊಳಗೆ ಏನೂ ವ್ಯತ್ಯಾಸ ಇಲ್ಲ.
ಒಂದೇ.
ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ಯಾರು ಹೊಲ್ಯಾರು ಮಾದೂರು ಕಂಬಾರ ಕುಂಬಾರ ಅಂಬರು ಅವ್ರು ಬಿ ನಮ್ಗತಿನೇ ಉಣ್ತಾರ, ನಮ್ಗತಿನೇ ಹೇಳ್ತಾರ, ನಮ್ಗತಿನೇ ಮುಗುತ್ತಾರ, ನಮ್ಗತಿನೇ ಅವ್ರ ಮಕ್ಕಳು ಹಡಿದಾರ, ಅವ್ರಿಗೆ ನಮ್ಗೇನು ವ್ಯತ್ಯಾಸ ಇಲ್ಲ. ಜಾತಿ ಅಂದ್ರೆ ಎಲ್ಲಿ ಬರ್ತದ? ಈ ಕಬ್ತುರು ನೀವು ಪಾರಿವಾಳ ಅಂತ್ರಿ ಏನಂತ್ರಿ, ಕಬ್ತುರು ಒಂದ್ ಜಾತಿ, ಗಿಳಿ ಒಂದ್ ಜಾತಿ, ಯಾವ ಎರಡು ಬರ್ತಾವ.
ಹೌದ್ರಿ,
ಕತ್ತಿ ಒಂದ್ ಜಾತಿ, ಕುದುರೆ ಒಂದ್ ಜಾತಿ, ಅದು ಬೇರೆ ಬರ್ತದ. ಆಕಳು ಒಂದ್ ಜಾತಿ, ಎಮ್ಮೆ ಒಂದ್ ಜಾತಿ, ಇದು ಬೇರೆ ಬರ್ತದ. ಹಂಗ ಮನುಷ್ಯರ್ದಾಗ ಇಲ್ಲದ ಹೇಳ್ರಿ. ಈಗ ಸುಮ್ಮನೆ ನಮ್ ವ್ಯಾವಹಾರಿಕ ಭಾಷೆ ಬರೋದು ನಾವು ಬಳಸ್ದ್ರ ಅದು ಬಳಸ್ಬಾರ್ದು. ಇವ್ರು ಲಿವ್ದಾಗ ಅವ್ರು ತೊಗೊಂಡಾರ. ಈಗ ಮತ್ತ ನಿಮ್ಗೆ ಉದಾಹರಣೆಕ್ಕಾಗಿ ಹೇಳ್ತೀನಿ, ಆಕಳಿ ಬೆದಿಗೆ ಬಂದ್ರೆ ಕ್ವಾಣಿನ ಬಲ್ಲಿ ಹೋದ್ರೆ ಬೆಳಿತದ್ರಿ.
ಇಲ್ಲ.
ಮಾದೇ ಆ ಜಾತಿ ಈ ಜಾತಿ ಇದೆ ಅಂತೇಳಿ ಈಗ ನಡೆದ ನಾವು ಹೇಳೋದ್ ಬೇಕಾಗಿಲ್ಲ. ಈಗ ಹೊಸತು ಎಲ್ಲರಿಗೂ ಪರಿಚಯ ಆಗ್ಯದ. ಲವ್ ಮ್ಯಾರೇಜ್ ಅಂತೇಳಿ ಮಾಡ್ಕೊಳತ್ತಾರ ಅವ್ರಿಗೆ, ಮಕ್ಕಳು ಆಗ್ಬಾರ್ದು, ಹಂಗಾದ್ರೆ ಆಗ್ಲತ್ತಾವ ಆಗ್ಲತ್ತಿಲ್ಲ. ಎಲ್ಲಿ ಜಾತಿ ಬಂತಿಲ್ಲ ಹೇಳ್ರಿ. ಒಬ್ಬರು ತಿಳಿದವ್ರು ಶರಣರನ್ನೇ ಪ್ರಶ್ನೆ ಮಾಡ್ದ, ಬರೀ ಆ ಜಾತಿ ಈ ಜಾತಿಯಿಂದ ಅವ್ರ ಜಾತಿ ಅಲ್ಲ ಅದು, ಕಾಯಕ್ ಮೇಲೆ ಇವ್ರು ಮಾಡಿಟ್ಟಿದ್ದವ್ರು ವೈದಿಕರ ಜಾತಿ ಮಾಡಿಟ್ಟಾರ. ಜಾತಿ ಅಲ್ಲ ಅದು, ಅವ್ರದ್ದು ಕಾಯಕ ಬೇರೆ, ಧರ್ಮ ಬೇರೆ. ಎಲ್ಲಾರ ಧರ್ಮ ಲಿಂಗಾಯತಿತ್ತು, ಅವ್ರ ಕಾಯಕ್ ಬೇರೆ ಇತ್ತು. ಕಾಶಿ ಕಂಬಾರನಾದ, ಕಬ್ಬಿಣ ಕಾಸದವ ಕಂಬಾರ ಆದ, ಕಟ್ಗಿ ದಂಧೆ ಮಾಡ್ದ ಬಡಿಗೆ ಆದ, ಬಂಗಾರ ದಂಧೆ ಮಾಡ್ದ ಅಕ್ಸಲ ಅದ, ಮಣ್ಣಿನ ದಂಧೆ ಮಾಡ್ದ ಕುಂಬಾರ ಮಾಡ್ದ, ಇದು ಎಣ್ಣೆ ದಂಧೆ ಮಾಡ್ದ ಗಾಣಿಗೆ ಆದ, ತೊಗಲಿನ ದಂಧೆ ಮಾಡ್ದ ಸಮಗಾರ ಆದ. ಅದು ಜಾತಿ ಇವ್ರು ಮಾಡಿಟ್ಟಾರ, ಅದು ಜಾತಿ ಅಲ್ಲ, ಅವ್ರ ಕಾಯಕ ಅದು ಇತ್ತು, ಅದ್ರ ಧರ್ಮ ಲಿಂಗಾಯತಿತ್ತು. ಬಸವಣ್ಣವ್ರ ಕಾಲಕ್ಕೆ ಎಲ್ಲರ ಲಿಂಗ ಕಟ್ಕೊಂಡ್ರು, ಎಲ್ಲರ ಧರ್ಮ ಒಂದೇ ಇತ್ತು, ಕಾಯಕ ಬೇರೆ ಇತ್ತು. ಈಗ ಝಾಡು ಹೊಡೆ ಹಿಡ್ಕೊಂಡು ಪ್ರಧಾನ ಮಂತ್ರಿ ತನ ಕಾಯಕ ಒಂದೇ ಬೆಲೆ. ಪ್ರಧಾನ ಮಂತ್ರಿ ಅಂತೇಳಿ ಶ್ರೇಷ್ಠ ಅಲ್ಲ, ಒಬ್ಬ ಝಾಡು ಹೊಡಿತಾನ ಅಂತೇಳಿ ಕನಿಷ್ಠ ಅಲ್ಲ. ಎಲ್ಲಕ್ಕಿಂತ ಮಹತ್ವ ನನಗನ್ಸಿ ಮಟ್ಟಿಗೆ ನಾನು ವಿಚಾರ ಪ್ರಕಾರ ಹೇಳ್ತೀನಿ, ಯಾರು ಕೆಳಗಿನ ದಂಧೆ ಅಂಬದ್ ಮಾಡ್ತಾರ ಅವ್ರಂತ ಶ್ರೇಷ್ಠ ಯಾರು ಇಲ್ಲ.
ಯಾರು ಇಲ್ಲ, ಕರೆಕ್ಟ್.
ಈಗ ನಾವು ಲಕ್ಷ ಗಂಟ್ಲೆ ಮನಿ ಖರ್ಚು ಮಾಡಿ ನಾವು ಮನಿ ಇಕ್ತೇವು, ಆ ಮನ್ಯಾಗ ಒಂದ್ 10 ರೂಪಾಯಿ ರಜಗಿಲಿ ಹೋಯ್ತಿ, ಪರಿಸ್ಥಿತಿ ಏನಾಯ್ತದ ಹೇಳ್ರಿ.
ಆ ಮನಿ ಮರ್ಯಾದ ಇಕ್ಲಾಕ ಇದು ರಜ್ಗಿಲ್ ಒಂದೇ ಮಹತ್ವ.
ಬೇಕು ಬೇಕು ಬೇಕು.
ಖರೆ ಅಂತ್ರಿ ಸುಳ್ಳಂತ್ರಿ? ರಜ್ಗಿಲೇ ಸರ್ ಇಲ್ಲಂದ್ರೆ ಮನಿ ಸ್ವಚ್ಛ ಇರ್ತದೇನು ಹೇಳ್ರಿ ನೀವು? ಉಳ್ಯಾಲ. ಈಗ ನಾವು ದೊಡ್ಡ ದೊಡ್ಡ ಕಲ್ಲಿಲಿ ನಾವು ಮನಿ ಕಟ್ಲತ್ತೀವಿ ಅಂತ ತಿಳ್ಕೊರಿ ಉದಾಹರಣೆ. ಅದಕ್ಕೆ ಅಳಗ್ಯಾಳ್ಡ ಅಂತ ತಿಳ್ಕೊರಿ, ಅದಕ್ಕೊಂದು ಚಿಂಪು ಬೇಕು ಅಂತದಕ್ಕೆ ಚಿಂಪು ಒಂದು ಆಧಾರ, ಅದೇ ಒಂದು ಮಹತ್ವ. ಅದು ಗಜನಿ ಅಂತಂತ, ಏ ನನ್ ಬಲ್ಲಿ ಕೂಡ್ಬೇಡ, ನೀ ನಾನು ಮರ್ಯಾದ ಕಳೆದ್ನಿ, ದೊಡ್ಡವಿದ ನೀ ಸಣ್ಣವಿದ ಅಂತಂತ. ಅದಕ್ಕೆ ಯಾರಿಗೆ? ಚಿಂಪಿಗೆ. ನಾ ಹೋದ್ರೆ ನೀ ಉಳಿಯಲು, ನೀ ಬೀಳ್ತಿ, ಸುಮ್ಮನೆ ನನಗೆ ಬಲ್ಲಿ ಕೂಡಿಸ್ಕೊಂತದ್ದು ಯಾವುದು ಚಿಂಪ.
ಅದೇ.
ಕೇಳಿಲ್ಲ, ಏ ಹೋಗ್ ನೀ ನನ್ನ ಬಲ್ಲಿ ಬೇಡ, ನೀ ಹೋಗ್ ನನ್ನ ಬಲ್ಲಿ ಬೇಡ. ಕೆಲವೊಬ್ರು ಇರ್ತಾರ ನಮ್ದೊಳಗೆ ಆಂಪಣ ಬಂದು ಕೆಲವ್ರು ಇರ್ತಾರ, ನಾ ದೊಡ್ಡವ ಕನಿಷ್ಠ. ಈಗ ನಮ್ಮೊಳಗೆ ಕೆಲವೊಂದು ಬರ್ತದೆ, ನೀವೆಲ್ಲ ಕುಂತ ಕೇಳತ್ತೀರಿ, ನೀವು ಸಣ್ಣವ್ರು ನಾ ಮ್ಯಾಲ ಕುಂತ ಹೇಳತ್ತೀನಿ, ನಾ ದೊಡ್ಡವ ಹಿಂಗ್ ಭಾವನೆ ಬರ್ತದೆ. ಆದ್ರೆ ಬಸವಣ್ಣವ್ರ ಮೇಲೆ ಇಂಥ ಯಾವ ಭಾವನೆ ಬಂದಿಲ್ಲ. ಈ ಭಾವನಾ ಬಂದಿಲ್ಲ ಅಂತೇಳಿ ಬಸವಣ್ಣವ್ರು ಹೇಳಿದ್ರು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ನಮ್ಮ ಮನಸಾಕ್ಷಿ ಕೂಡಲ ಸಂಗಮ ದೇವ ಅಂತೇಳಿ. ಅದಕ್ಕೆ ಹಿಂಗಿದ್ರೊಳಗೆ ನಮ್ದು ತಾರತಮ್ಯ ಇಲ್ಲಿದ್ರೊಳಗೆ ಬರಬಾರ್ದು ಅಂತೇಳಿ, ಅದು ಯಾವುದೇ ಜಾತಿ ಇರಲಿ, ಯಾವುದೇ ಏನೇ ಇರಲಿ, ಅದು ಜಾತಿ ಅಲ್ಲ, ಅದು ಧರ್ಮದ. ಎಲ್ಲರ ಧರ್ಮ ಒಂದೇ ಲಿಂಗಾಯತ. ಎಲ್ಲರ ನಾವು ನೀವೆಲ್ಲ ಬಾಳ್ಬೇಕಾದ್ರೆ ಇದು ಲಿಂಗ ಹಿಡ್ಕೊಂಡು ಈ ಲಿಂಗದ ಅಂತ ಶಕ್ತಿ ಇದೆ. ನಮ್ದು ಲಿಂಗದಾಗ ಇವರು ಮೊಬೈಲ್ದ ಉದಾಹರಣೆ ಬಂತು, ಉದಾಹರಣೆ ಬಂದ ಕಡೆ ಇದು ಲಿಂಗದ ಬಗ್ಗೆ ನಾ ಮಾತಾಡಿ ನಿಮ್ಗೆ.
ಹೌದು.
ಅಂದ್ರೆ ನಮ್ಮ ಜನ ಏನ್ ಮಾಡ್ತಾರೆ, ಈ ಲಿಂಗ ಕಟ್ಕೊಂಬಾರ, ಲಿಂಗ ಕಟ್ಕೊಂಡ್ರೆ ಏನಾಗ್ಯದ ಅವರಿಗೆ, ಒಂದನೇ ವಜ್ಜೆ ಐತದ ಅಂತ ಹೇಳ್ತಾರೆ. ಈಗ ಉದಾಹರಣೆ, ಇದು ಲಿಂಗ ಎಷ್ಟದ್ರಿ, ಒಂದು 50 ಗ್ರಾಮ್ ಇದ್ದತ್ತು. ಇದು 300-400 ಗ್ರಾಮ್ ಮೊಬೈಲ್ ಇಟ್ಕೊಂತೇವೆ ನಾವು,
ಹೌದು.
ಅದು
ಇದು ವಜ್ಜೆ ಆಗಲ್ಲ.
20,000 4 ಲಾಖ ತಕ.
ಈಗ ಇವು ಮೊಬೈಲ್ ಕಮಸೆ ಕಮ್ 10,000, 15,000, 20,000, 25,000, 50,000 ತನ ಅದ ನಮ್ದು.
ಲಕ್ಷ ತರ ಅದಾವ್ರಿ, ಲಕ್ಷ ತರ ಅದಾವ.
ಅವ
1.5 ಲಕ್ಷ 2 ಲಕ್ಷ ರೂಪಾಯಿ ಅದ ರೀ.
ಹಾ ಅದಾವಂತ. ಈಗ ನಮ್ಮಲ್ಲಿ ಮನ್ ಅಂತಂದ್ರೆ ಈಗ ಒಂದ್ 7-8 ವರ್ಷ ಹಿಂದೆ ನಮ್ದು ಅರವಿಂದ್ ಜತ್ತಿ ಬಂದಿರೋ ಪರೇ ನಿಮ್ಮ ಮೊಬೈಲ್ ಎಷ್ಟು ಅದ 50,000 ಒಂದ್ರ ಅವ್ರು ನನಗೆ 8-10 ವರ್ಷ ಹಿಂದಿನ ಮಾತದ ಇದು ರೀ.
ಹೌದೇನ್ರಿ?
ಈಗ ಅದು ಅಂದ್ರೆ ಈಗ ಅದು ಅಷ್ಟೇ ಆಗಿರೋ ಬಿಡ್ರಿ. ಆದ್ರೆ ಅಷ್ಟದ ಇಷ್ಟು ಖರ್ಚು ಮಾಡಿ ನಾವು ಮೊಬೈಲ್ ಇದು ಮಾಡ್ತೇವೆ, ತಗೋತೇವೆ. ಆದ್ರೆ ಒಂದ್ 100 ರೂಪಾಯಿ 200 ರೂಪಾಯಿ ಕೊಟ್ಟು ಲಿಂಗ ತಗೊಂಬಲ್ಲ. ಮತ್ತೊಂದು ನಿಮ್ಗೆ ವಿಶೇಷ ಹೇಳ್ತೀನಿ, ನೀವು ಲಿಂಗಾಯತರೇನ್ರಿ?
ಹಾ, ಇದು ಬೀದರ್ ಕೇತಯ್ಯ.
ಯಾಕಂದ್ರೆ ನಾವು ಮರಮುಂಡಿ ಮಾಡೋದು.
ಕೇತೇಶ.
ಕೇತ. ಈಗ ನೋಡ್ರಿ, ಲಿಂಗ ಯಾರನ್ನೂ ಕಟ್ಕೋಬಹುದು. ಇದೊಂದು ಹೇಳ್ತೀನಿ ನಿಮಗೆ.
ಹಾ.
ನಿಮ್ ಮೇದಾರ್ ಕೇತಯ್ಯ ಲಿಂಗ ಕಟ್ಕೊಂಡು ಲಿಂಗ ಸಾಧನೆ ಮಾಡಿ ನಾವು ಬಕ್ಕಳದ ವ್ಯತ್ಯಾಸ ಮಕ್ಕಳಿಗೆ ಇರಲಿ.
ಹೌದು.
ಈ ಲಿಂಗದಾಗ ಎಲ್ಲ ಶಕ್ತಿ ಇದೆ, ಎಲ್ಲರೇ ಕಟ್ಕೋಬಹುದು. ಇದು ಆ ಜಾತಿ ಈ ಜಾತಿ ಸಂಬಂಧ ಇಲ್ಲ, ಕಾಯಕೇನೆ ಇರೋದು ಜಾತಿ ಸಂಬಂಧ ಇಲ್ಲ. ಲಿಂಗ ಕಟ್ಕೋಬೇಕು, ಲಿಂಗ ಕಟ್ಕೊಂಡು ಮೋಕ್ಷ ಪಡಿಬಹುದು. ಇದು ಲಿಂಗದಾಗ, ಇದು ಲಿಂಗದ ಶಕ್ತಿ ಎಲ್ಲರಿಗೂ ಸಿಗ್ಲಿ, ಎಲ್ಲರಿಗೂ ಬರ್ಲಿ ಅಂತೇಳಿ ಇದು ಲಿಂಗ ಕೊಟ್ಟಿದ್ದ. ನಾವೇನ್ ಮಾಡ್ತೇವೆ, ಲಿಂಗ ವಜ್ಜೆ ಆಗ್ಲತ್ತದ, ನಾಚಿಕೆ ಬರ್ತದ ಅಂತ ಹೇಳಿ ಗೂಟ್ ಕಟ್ತೇವೆ, ಮನ್ಯಾಗ ಇಕ್ತೇವೆ. ಈ ಕರೋಡೋಪತಿ ಒಬ್ಬ ಹಣ ಅಂತ ತಿಳ್ಕೊರಿ, ಅವನ ಮನ್ಯಾಗ ಒಂದು ಟನ್ ಬಂಗಾರದ ಅಂತ ತಿಳ್ಕೊರಿ, ಒಂದ್ 10,000 ಎಕರ್ ಭೂಮಿ ಇದೆ ಅಂತ ತಿಳ್ಕೊರಿ, ನಮ್ ಇಡೀ ಭಾರತ ಅವನ ಹೆಸರಿದೆ ಅಂತ ತಿಳ್ಕೊರಿ, ಅವ್ನ ಸಂಗಟ ಏನ್ ಬರ್ತದ್ರಿ?
ಸರಿ.
ಇದೊಂದು ಲಿಂಗ ಬರ್ತದ, ನೆನ್ಪಿಕ್ರಿ ನೀವು. ಲಿಂಗಾಯತ್ರಿ ಯಾವ ಇದು ಮಾಡ್ತಾರ, ಮೋಕ್ಷ ಮಾಡ್ತಾರ, ಅಂತಿಮ ಕ್ರಿಯೆ ಏನ್ ಮಾಡ್ತಾರ, ಇದು ಲಿಂಗ ಕೊಳ್ಳಾಗ ಅಥವಾ ರಟ್ಟೆ ಕಟ್ಟಿ ಇದು ಮಾಡ್ತಾರ. ಆದ್ರ ನಾವು ಸಂಕಟ ಬರೋದು ಇದಕ್ ಬಿಲ್ಡತ್ತಿದೇವು. ನಾವ್ ಏನ್ ಮಾಡ್ತೇವೆ, ಯಾವಾಗ ನಮ್ಮ ಸಂಕಟ ಬರಲ್ಲ ಅದ್ರ ನಾವು ಹಿಂಬಳಿ ಹತ್ತಿದೇವು. ಉದಾಹರಣೆ ಬಂಗಾರ ಅನ್ರಿ, ಬೆಳ್ಳಿ ಅನ್ರಿ, ಹೊಲ ಅನ್ರಿ, ಮನಿ ಅನ್ರಿ, ಮಕ್ಕಳನ್ರಿ, ಹೆಂಡ್ರು ಅನ್ರಿ, ನಮ್ದು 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 ಅಂತೇನ್ ನಾವು ಅದ್ರೊಳಗೆ ಲೀನಾಗಿ ನಡೆದೇವು. ನಮ್ ಸಂಗಟ ಏನ್ ಬರ್ತದ ಬರೇದೇ ನಾವು ಮರ್ತು ನಡೆದಿದ್ದೇವು.
ಬಿಟ್ಬಿಟ್ರಿ. ಹೌದು.
ಅದಕ್ಕೆ ಯಾವ ನಿಜ ನನಗನ್ಸಿ ಮಟ್ಟಿ ನನಗಾಗಿ ಅನುಭವ ಪ್ರಕಾರ ನಾ ಹೇಳತ್ತೀನಿ. ಈಗ ಮೊನ್ನೆ ನಮ್ದಲ್ಲಿ ಇಲ್ಲಿ ಕಲ್ಯಾಣ ಪರ್ವ ಅಂತೇಳಿ ಕಾರ್ಯಕ್ರಮ ಇತ್ತು, ಇಬ್ಬರು ಕಾನ್ಸ್ಟೇಬಲ್ ಬಂದರು, ಇದು PSI ಬಂದರು. ಸುಮ್ಮನೆ ಅವ್ರಿಗೆ ಸಹಜ ಹಿಂಗೆ ಮಾತಾಡಿದ್ರು, ಅವ್ರು ಲಗೇಜ್ ಲಿಂಗನೇ ತೊಗೊಂಡು ಲಿಂಗ ಕಟ್ಕೊಂಡು ಅವ್ರು ಸಾಧನೆ ಮಾಡತ್ತಾರ. ಒಬ್ರು ಫೋನ್ ಹಚ್ಚಾರ ಮಾನ ಅವ್ರು ಹೇಳಿದ್ರು ನನಗ, ಇಬ್ಬರು ಈ ಕಡೆ ಇವ್ರು ಇದ್ರು ಸಂಗಟ.
ಇಬ್ಬರು.
ಅವ್ರು ಫೋನ್ ಹಚ್ಚಾರಿ ಒಂದ್ ದಿವ್ಸ, ಅವ್ರು ರಮೇಶ್ ಎಂಬವ್ರು
ಹತ್ತಿರ.
ಇವತ್ತು ಬೇಕು.
ಫೋನ್ ಹಚ್ಚಿ 1.5 ಗಂಟೆ ಮಾತಾಡಿದ್ರು ಅವ್ರ ಸಂಗಟ. ಒಂದು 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 ಹಿಂಗೆ ಕೇಳ್ಕೊಂಡ್ರು, ಮಾತಾಡ್ಕೋತ ಆಡ್ಕೋತ ಆಡ್ಕೋತ ಹಂಗೆ ಹೋದ್ವಿ. ಅವ್ರಂದ್ರು, ಅಪ್ಪ ಅವ್ರೇನ ಕಾಶಿಗೆ ಹೋದ, ರಾಮೇಶ್ವರಕ್ಕೆ ಹೋದ, ಶ್ರೀಶೈಲಕ್ಕೆ ಹೋದ, ತಿರುಪತಿಗೆ ಹೋದ, ಎಲ್ಲೆಲ್ಲೆಲ್ಲ ಪೂರ್ತಿನ ತಿರುಗಿ ಬಂದಿ, ನನ್ಗೆ ಎಲ್ಲಿ ಬಿ ತೃಪ್ತಿ ಸಿಕ್ಕಿಲ್ಲ. ಇದು ಇಸ್ಲಿಂಗ ಮಾಡತ್ತೀನಿ, ನನ್ಗೆ ಬಹಳ ತೃಪ್ತಿ ಸಿಕ್ಕದ. ನೀವು ನನ್ನ ಪಾಲಿನ ಗುರು ಆದ, ನನ್ನ ಪಾಲಿನ ಏನೇನೋ ವರ್ಣನ ಮಾಡತ್ತ ಅಂತ ನೀ ಏನಿಲ್ಲ, ನಾ ಸುಮ್ಮನೊಬ್ಬ ಕಾರಣಿ ಪುರುಷ. ನಾವೊಂದು ಸುಮ್ಮನ್ ಬಸವಣ್ಣವ್ರು ನಮ್ಗೆ ಹೇಳಿದ್ರು, ನಾವು ನಿಮ್ಗೆ ಹೇಳಿದ್ದೇವೆ ಅಷ್ಟೇ, ನಾ ಏನ್ ದೊಡ್ಡಮಿಲ್ಲ, ನಾ ಬಿ ನಿಮ್ಗತ್ತೀನಿ, ನೀವು ನಮ್ಗತ್ತೀನಿ, ಏನ್ ವ್ಯತ್ಯಾಸ ಇಲ್ಲ ಅಂತ ಹೇಳೋ ನಾ ಮಾತಾಡ್ದೆ. ಆದ್ರೆ ಇಂಥದ ಶಕ್ತಿ ನಮ್ಮ ಸಂಕಟ ಬರೋದು ನಾವು ಮರ್ಲೆತ್ತಿದೇವು. ನಾಚಿಕೆ ಬರ್ತದ, ವಜ್ಜಿ ಐತದ, ಆ ಕಡೆ ನಡ್ತದ ಈ ಕಡೆ ನಡ್ತದ ಅಂತ ಹೇಳಿ. ಅದಕ್ಕೆ ದಯವಿಟ್ಟು ಇದು ಯಾರೇ ಕಟ್ಕೋಬೇಕು, ಅವ್ರು ಇವ್ರಿನ ಸಂಬಂಧ ಇಲ್ಲ, ಇದಕ್ಕೆ ಯಾರನ್ನೂ ಕಟ್ಕೋ. ಈ ಮೊಬೈಲ್ ನಾವೆಲ್ಲರೂ ಉಪಯೋಗ ಮಾಡ್ತೇವೆ. ಈಗ ನಾವು ಎಲ್ಲಾರು ದೇವ್ರ ಪೂಜೆ ಮಾಡ್ತೇವೆ, ದೇವ್ರ ನಮ್ಗೆ ಬೇಕಾ ಬ್ಯಾಡ್ದು, ಇದು ನಮ್ಮ ದೇವ್ರೇ ಅಂತ ತಿಳ್ಕೋರಿ. ಅಂದ್ರೆ ನಮ್ಮ ಒಳಗಿನ ಆತ್ಮ ನೋಡೋದಷ್ಟಿಂದು ಈಗ ನಮ್ಮ ಮುಖ ನೋಡ್ಕೊಂಡು ಏನ್ ಮಾಡ್ತೇವೆ, ಕನ್ನಡಿ ನೋಡ್ತೇವೆ. ಹಾಗೆ ನಮ್ಮ ಒಳಗಿನ ಆತ್ಮ ನೋಡ್ಕೊಂಡು ನಮ್ಮ ಆತ್ಮ, ನಮ್ದು ಭಾವನಾ, ನಮ್ದು ಅರಿವು, ಆಚಾರ ಎಲ್ಲ ತಿಳುವಳಿಕೆ ಮಾಡ್ಕೊಂಡು ತಿಳುವಳಿಕೆ ಪಡ್ಕೋಕಂದ್ರೆ ಇಷ್ಟಲಿಂಗ ಬೇಕು. ಈ ಇಷ್ಟಲಿಂಗದಿಂದ ನಾವೇನ್ ಧ್ಯಾನ ಮಾಡ್ತೇವೆ, ದೃಷ್ಟಿ ಮಾಡ್ತೇವೆ, ದೃಷ್ಟಿ ಯೋಗ ಅಂತ ನಾವ್ ಏನ್ ಮಾಡ್ತೇವೆ, ಇದು ಕಪ್ಪೇನು ಕಲೆ ಅದ, ಇದು ಕಾಂತಿ ಅದ. ಇದು ಕಾಂತಿ ಏನ್ ಮಾಡ್ತದೆ, ನಮ್ಮ ಒಳಗಿನ ದುರ್ಗುಣ, ದುರ್ವ್ಯಸನ, ದುಶ್ಚಟ, ದುರ್ಭಾವ ಇವೆಲ್ಲ ಪೂರ್ತಿ ಎಲ್ಲ ಹೇರ್ಕೊಂಡು ನಮಗ್ ಶುದ್ಧ ಮಾಡ್ತದೆ. ದಿವಸ ಒಂದು 15 ನಿಮಿಷ ನಿಮ್ಗೆ ನೋಡ್ಲಕ್ ಟೈಮ್ ಸಿಕ್ತು ಅಂದ್ರೆ 15 ನಿಮಿಷ ನೋಡ್ರಿ, ಅರ್ಧ ತಾಸು ನೋಡ್ರಿ. ನಿಮ್ಗೆ ಏನ್ ಆ ಮಂತ್ರ ಈ ಮಂತ್ರ, ಆ ವಚನ ಈ ವಚನ, ಯಾವ ವಚನ ನಿಮ್ಗೆ ಅವಶ್ಯಕತೆ ಇಲ್ಲ. ನೀವು ಸುಮ್ಮನೆ ಹಿಂಗ್ ಲಿಂಗ ನೋಡ್ಕೋತ ಅರ್ಧ ಕಣತೆ ಅರ್ಧ ಮುಚ್ಚಿ ಹಿಂಗ್ ಒಂದು ಫೀಟಿನ ಅಂತ ಹಿಂಗ್ ಹಿಡ್ಕೊಂಡು ಬಸವ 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 ಅನ್ರಿ. ಏನು ನಿಮ್ಮ ಅಂಬಲತಿ ಸುಮ್ಮನೆ ಹಿಂಗ್ ನೋಡ್ಕೋತ ಕೊಡ್ರಿ, ಒಂದು 10 ನಿಮಿಷ ನೋಡ್ರಿ ನೀವು, ಆಮೇಲೆ ನನಗೆ ನೀವು ಮಾತಾಡ್ರಿ. ಇದ್ರೊಳಗೆ ಏನ್ ಶಕ್ತಿ ಬಂದು ನಿಮ್ಗೆ ಗೊತ್ತಾಯ್ತು. ಇದು ಹೆಂಗಂದ್ರ ಪ್ರತ್ಯೇಕ ಕ್ಷಣರು ಪ್ರಮಾಣಿಸಿ ನೋಡುವಂದಂಗದ ಇದು.
ಸೂರತ್ ತೋರ್ಸ್ಯಾರ ನೋಡಿ.
ಗುಡ್, ಭಾಳ ಚೆನ್ನಾಗಿದೆ.
ಹಾ, ಇದು ಇವ್ರು ನೋಡ್ರಿ, ಇವ್ರು ಉಳ್ವಿದವ್ರು, ಇವ್ರ ಹೆಸರು ಮಂಜುನಾಥ್ ಅಂತೇಳಿ. ಉಳ್ವಿ ಪಕ್ಕಕ್ಕೆ ಒಂದ್ ಯಾವ್ದಾರು ಹಳ್ಳಿ ಇದೆ, ನಿಮ್ದು ಯಾವ ಊರ್ದವ್ರು ಗೊತ್ತಿಲ್ಲ ನಮ್ಗ, ರಾಯಚೂರು.
ನಮ್ದು ರಾಯಚೂರು.
ಈಗ ರಾಯಚೂರು ಪಕ್ಕಕ್ಕೆ ನಮ್ಮಲ್ಲಿ ಬಸವಕಲ್ಯಾಣ ಪಕ್ಕಕ್ಕೆ ನಮ್ಮಲ್ಲಿ ಕೆಲವೊಂದಿಲ್ಲ ಹಳ್ಳಿ ಇದಾವ. ಹಂಗ ಹಳ್ಳಿದವ್ರು ನಾವೆಲ್ಲ ನೀವೆಲ್ಲ ಹಿಂಗಿದ್ದೇವೆ ಅಂತ ತಿಳ್ಕೊರಿ. ಅವ್ರು ಉಳ್ವಿ ಪಕ್ಕದವ್ರ. ಈ ಲಿಂಗ ಸಾಧನೆ ಮಾಡ್ಕೊಂಡು ಬೇರೆ ಕಡೆ ಎಲ್ಲ ಸಾಧನೆ ಮಾಡ್ರೆ ಎಲ್ಲಿ ಅವ್ರ ತೃಪ್ತಿ ಸಿಕ್ಕಿಲ್ಲ. ಈ ಲಿಂಗ ಸಾಧನೆ ಮಾಡ್ಕೊಂಡು ಲಿಂಗ ಕಟ್ಕೊಂಡಾರ, ಲಿಂಗ ಕಟ್ಕೊಂಡು ಇವ್ರ ಸಾಧನೆ ಇದು ಮಾಡ್ಕೊಂಡು ಮೋಕ್ಷ ಪಡಿಬೇಕು, ಲಿಂಗಾಂಗ ಜ್ಞಾನ ಪಡ್ಕೋಬೇಕು ಅಂತ ಹೇಳಿ ಅಲ್ಲಿಂದ ಅವ್ರು ಧಾರವಾಡ ಡ್ಯೂಟಿ ಇದವ್ರು, ಗೌರ್ಮೆಂಟ್ ಸರ್ವೆಂಟ್ ಅವ್ರು.
ನಮ್ಮ ಸೂರತ್ ತೋರ್ಸ್ಯಾರ ನೋಡಿ, ಕೀಟಾಯಿ ಬರ್ದು ಛತ್ತಿ ಕಡ್ದು.
ಇವರು ಏನಂತ್ರಿ ನಮ್ದು ವಾರ್ತಾ ಇಲಾಖೆದ ಡ್ಯೂಟಿ ಇದ, ಡಿಸ್ಟಿಕ್ ವೈಸ್ ಬದ್ಲಿ ಐತದವ್ರಿಗೆ. ಅಲ್ಲಿಂದ ಧಾರವಾಡದಿಂದ ಮುದ್ದಾಂ ಬದ್ಲಿ ಮಾಡ್ಕೊಂಡು ಬೀದರ್ಕ್ ಬಂದಾರ. ಬೀದರ್ಕ್ ಬಂದ್ ಏನೋದು ಯೋಗ ಯೋಗ ಬಸವಣ್ಣ ಕೃಪದ ಅವ್ರಿಗೆ ನಮ್ಗೆ ಪರಿಚಯ ಆಯ್ತು. ಒಂದ್ 5-6 ತಿಂಗಳಾಯ್ತು. ಹಿಂಗೆ ಮಾತಾಕತಿ ಆಡ್ಕೋತ ಲಿಂಗಾಂಗ ಸಂದ ಅವ್ರು ಕುಂತಿದ್ಗಳಿಗೆ ಅವ್ರು ಲಗೇಜ್ ಲೀನ್ ಆಯ್ತಾರ ಲಿಂಗದಾಗ. ಈ ಕಡೆ ಸ್ಮರ್ತಿನೇ ತಪ್ತದವ್ರಿಗೆ.
ಇನ್ನ ಆ ತರ ನಾವೇನು ಹೋಗಿಲ್ಲ. ಖರೆ ಸುಮ್ಮನೆ ಮಾಡ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ, ಇಲ್ಲಿ ಹೋಗ್ಬೇಕು ಅಂತ ಹೇಳಿ ಉದ್ದೇಶ ನಮ್ದದ, ಮತ್ತೆ ಬೇರೆ ಏನಿಲ್ಲ. ಅದಕ್ಕೆ ಅಂತ ಶಕ್ತಿ ಇದ್ರೊಳಗದ, ನೀವೆಲ್ಲರೂ ಲಿಂಗ ಕಟ್ಕೋರಿ ಪಡ್ಕೋರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ನಮ್ಮ ಶರಣರು ಕಳ್ಸ್ಯಾರ ನೋಡಿ ಈ ಟೈಪ್ ಶಕ್ತಿ ಕಣಗಳು ನೀವು.